ಹಲೋ ಫ್ರೆಂಡ್ಸ್, ಹಾಯ್ ಎಲ್ರಿಗೂ. ನನ್ನ youtube ಚಾನಲ್ಗೆ ಸುಸ್ವಾಗತ. ಇವತ್ತಿನ ದಿನ ನಾನು ದೇವಸ್ಥಾನದ ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಇವತ್ತು ಗುರುವಾರ. ಇವತ್ತು ನಮ್ಮ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಮೊದಲನೇ ದಿನ ಇವತ್ತು. ಇವತ್ತು ಮೊದಲನೇ ದಿನ ಅಂದರೆ ಏನಪ್ಪ ಅಂತಂದ್ರೆ, ಹುಣ್ಣಿಮೆ ದಿನ ನಮ್ಮದು ಜಾತ್ರೆ ಇರುತ್ತೆ, ತೇರನ್ನು ಎಳಿತಾರೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಗರುಡಗಂಬ. ಎಲ್ಲ ದೇವಸ್ಥಾನಗಳಲ್ಲಿಯೂ ಗರುಡಗಂಬನ ಇಟ್ಟೇ ಇಟ್ಟಿರ್ತಾರೆ. ಆ ಗರುಡಗಂಬಕ್ಕೆ ನಾವು ಜಾತ್ರೆ 5 ದಿನ ಇರುವಾಗಲೇ ನಾವು ಗರುಡ ಪಟವನ್ನು ಕಟ್ಟುತ್ತೀವಿ. ಗರುಡ ಪಟ ಅಂತಂದ್ರೆ ನಮ್ಮ ಅಮ್ಮನವರ ವಾಹನ ಬಂದುಬಿಟ್ಟು ಸಿಂಹ, ಸಿಂಹವಾಹಿನಿ ಅಂತೇಳಿ ಅಮ್ಮನವ್ರನ್ನ ಕರಿತೀವಿ. ಬನಶಂಕರಿ ಮಾತೆ ಹಾಗೆ ಚೌಡೇಶ್ವರಿ ದೇವಿನೂ ಅಂತಲೂ ಕರೀತಾರೆ. ಅದಕ್ಕೆ ನಾವು ಸಿಂಹವನ್ನು ಪಟವನ್ನು ಗರುಡ ಪಟ ಅಂತೇಳಿ ಗರುಡಗಂಬಕ್ಕೆ ಜಾತ್ರೆಯ 5 ದಿನ ಇರುವಾಗಲೇ ನಾವು ಗರುಡ ಪಟವನ್ನು ಕಟ್ತೀವಿ. ಅದರದ್ದೇ ಕಾರ್ಯಕ್ರಮ ಇವತ್ತು ಬೆಳಗ್ಗೆನೇ 10 ಗಂಟೆಯಿಂದ ಸ್ಟಾರ್ಟ್ ಆಗಿತ್ತು ಗರುಡ ಪಟ ಕಟ್ಟುವುದು. ಅದು ಮುಗಿದಿದೆ. ಈಗ ಸಾಯಂಕಾಲ ನಮ್ಮ ಮಹಿಳೆಯರು ದೇವಸ್ಥಾನಕ್ಕೆ 5-10 ದಿನ ಅಂದರೆ ಇವತ್ತಿಂದ ಗರುಡ ಪಟ ಕಟ್ಟಿದ ದಿನದಿಂದ ಹಿಡಿದು ಮತ್ತು ಜಾತ್ರೆ ಆದಮೇಲೆ ತೇರಲ್ಲಿರೋ ಕಳಶವನ್ನು ಇಳಿಸೋದು ಅಂತೇಳಿ ಹೇಳ್ತಾರೆ. ಅಲ್ಲಿವರೆಗೂ ಮಹಿಳೆಯರು ನಮ್ಮ ಲಲಿತಾ ಸಹಸ್ರನಾಮದ ಗ್ರೂಪಿನ ಮಹಿಳೆಯರು ದಿನ ದೇವಸ್ಥಾನಕ್ಕೆ ಸಾಯಂಕಾಲ ಬಂದುಬಿಟ್ಟು ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿ ಹೋಗ್ತಾರೆ. ಇವತ್ತು ಬಂದಿದ್ದಾರೆ. ಈಗ ಸಾಯಂಕಾಲ ಎಲ್ಲರೂ ಒಂದತ್ತನ್ನು ಹಿಡಿತಾರೆ. ನಮ್ಮ ಮಂದಿ ಎಲ್ಲ ಬೇರೆಯವರು ಹಿಡಿತಾರೆ. ಆದರೆ ಈ ಒಂದತ್ತು ಅಂದರೆ ಏನಂದರೆ 5 ದಿವಸ 9 ದಿವಸ ಬಹಳ ಮಡಿಯಿಂದ ಎದ್ದು ಬೆಳಗ್ಗೆ ಅವರು ಏನು ನೈವೇದ್ಯ ಏನಿರಲ್ಲ, ಸಾಯಂಕಾಲದೊತ್ತು ನೈವೇದ್ಯವನ್ನು ಮಾಡಿಕೊಂಡು ಗುಡಿಗೆ ತಂದು ಕೊಟ್ಟು ರಾತ್ರಿಯೇ ಅವರು ಊಟ ಮಾಡ್ತಾರೆ. ಬೆಳಗ್ಗೆಲಿಂತ್ರ ಏನೂ ತಿನ್ನೋದಿಲ್ಲ, ಪೂರ ಕಟ್ಟುನಿಟ್ಟು ಒಂದತ್ತಂತೇಳಿ ಮಾಡ್ತಾರೆ. ಉಪವಾಸ ಮಾಡ್ತಾರೆ. 5 ದಿವಸ ಅಂದರೆ 5 ದಿವಸ ಮಾಡ್ತಾರೆ, 9 ದಿವಸ ಅಂದ್ಕೊಂಡವರು 9 ದಿವಸ ಮಾಡ್ತಾರೆ. ಈ ರೀತಿ ಒಂದತ್ತನ್ನು ಮಾಡ್ತಾರೆ. ಒಪ್ಪತ್ತು 5 ದಿನ ಮಾಡ್ತಾರೆ, 9 ದಿನವೂ ಮಾಡ್ತಾರೆ. ಅವ್ರವ್ರ ಶಕ್ತಿ ಅನುಸಾರವಾಗಿ ಅವರವರು ಮಾಡ್ತಾರೆ. ನೈವೇದ್ಯಕ್ಕೆ ಏನು ಮಾಡ್ತಾರಪ್ಪ ಅಂದರೆ, ಇವತ್ತು ಮೊದಲನೇ ದಿನ ಅಲ್ವಾ, ಅದಕ್ಕಾಗಿ ಹೋಳಿಗೆ, ಅನ್ನ ಮತ್ತು ಬದ್ನೆಕಾಯಿ ಪಲ್ಯ, ತುಪ್ಪ ಈ ರೀತಿ ನೈವೇದ್ಯನ ತೊಗೊಂಡು ಬರ್ತಾರೆ. ಕೆಲವೊಬ್ಬರು ಹುಗ್ಗಿ ಪಾಯಸ, ಗೋಧಿ ಹುಗ್ಗಿ ಪಾಯಸನೂ ಮಾಡ್ಕೊಂಡು ಬರ್ತಾರೆ. 5 ದಿನವೂ ಅವರು ಎಷ್ಟು ದಿನ ಒಂದತ್ತಿರ್ತಾರೋ ಅಷ್ಟು ದಿನವೂ ದೇವಸ್ಥಾನಕ್ಕೆ ನೈವೇದ್ಯನ ಕೊಟ್ಬಿಟ್ಟು ರಾತ್ರಿ ಊಟ ಮಾಡ್ತಾರೆ. ಅಲ್ಲಿವರೆಗೂ ಅವರು ಊಟ ಮಾಡೋದಿಲ್ಲ. ಈ ರೀತಿ ನಮ್ಮ ಲಲಿತಾ ಸಹಸ್ರನಾಮದ ಗ್ರೂಪಿನವರು ಯಾರ್ಯಾರು ಒಂದತ್ತಿದ್ದಾರೆ ಅವರೆಲ್ಲರೂ ನೈವೇದ್ಯನ ತಂದು ಕೊಟ್ಟಿದ್ದಾರೆ. ಈಗ ಇಲ್ಲಿ ತೋರಿಸ್ತಾ ಇದ್ದೀವಲ್ಲ, ಇದೇ ಅಮ್ಮನವರು ಚೌಡೇಶ್ವರಿ ದೇವಿ ಅಂತೇಳಿ. ಈ ನಮ್ಮ ದೇವಸ್ಥಾನದೊಳಗೆ ಚೌಡೇಶ್ವರಿ ದೇವಿ ಮೂರ್ತಿ ಒಂದೇ ಇಲ್ಲ, ಇಲ್ಲಿ ಒಂದು 7 ದೇವರ ಮೂರ್ತಿಯ ಇವೆ ಇಲ್ಲಿ.
ಯಾವ್ದ್ಯಾವ್ದಪ್ಪ ಅಂತಂದರೆ, ಫಸ್ಟಿಗೆ ಆ ಕಡೆ ಚೌಡೇಶ್ವರಿ ಬಗ್ಲಾಗ ನಾಗವೇಣಿ ಚೌಡಮ್ಮನ ತೋರಿಸಿದ್ವಿ. ಇಲ್ಲಿ ಮತ್ತೆ ಈಶ್ವರ ಮತ್ತು ಬಸವಣ್ಣ ಇದ್ದಾನ. ಮತ್ತು ಇಲ್ಲಿ ಇನ್ನೊಂದು ಕಡೆ ಅಂದರೆ ಈಶ್ವರನೂ ಇದೆ, ಗಣಪತಿನೂ ಇದೆ. ಮತ್ತು ಅಲ್ಲಿ ತೋರಿಸಿದ್ವಲ್ಲ ಮುಖವಾಡ, ಅದು ಕೂಡ ಇದೆ. ಈ ರೀತಿ ಒಂದೇ ಗರ್ಭಗುಡಿಯಲ್ಲಿ ಇಷ್ಟು ದೇವರುಗಳ ವಿಗ್ರಹಗಳು ಇವೆ ಇಲ್ಲಿ. ಇದು ಈ ಕಡೆ ಚೌಡೇಶ್ವರಿ ಬಗ್ಲಾಗಿರೋದು ನಾಗವೇಣಿ ಅಂತ ಹೇಳ್ಬಿಟ್ಟು ವಿಗ್ರಹ ಅದು. ಈ ಗುಡಿ ಒಂದೇ ಗರ್ಭಗುಡಿಯಲ್ಲಿ ಇಷ್ಟು ದೇವರುಗಳ ವಿಗ್ರಹಗಳು ಇವೆ. ಈ ಜಾತ್ರೆ ಬಂದ್ಬಿಟ್ಟು ನಮ್ಮದು ಯಾವಾಗಿದೆ ಅಂತಂದರೆ, ಬನದ ಹುಣ್ಣಿಮೆ ದಿನ ನಮ್ಮ ಜಾತ್ರೆ ಇದೆ. ಕಲಗುಡಿದು, ಕಲಗುಡಿ ದೇವಸ್ಥಾನ ಅಂತೇಳಿ ಹೇಳ್ತಾರೆ ಇದು ಮಸ್ಕಿ. ಜಾತ್ರೆಯ ದಿನ ಮುಂಜೆ ಬೆಳಿಗ್ಗೆ ಹೊತ್ತು ಹೋಮ ಅದನ್ನು ಇಟ್ಕೊಂಡಿರ್ತಾರೆ. ಸಾಯಂಕಾಲದ ಹೊತ್ತು ತೇರನ್ನು ಎಳೆದ್ಬಿಟ್ಟು ಜಾತ್ರೆ ಮಹೋತ್ಸವನ ಭಾಳ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ದಯವಿಟ್ಟು ನೀವೆಲ್ಲರೂ ಕೂಡ ಜಾತ್ರೆಗೆ ಆಗಮಿಸಿ ಆ ಜಾತ್ರೆಯಲ್ಲಿ ಪಾಲ್ಗೊಳ್ಳಿರಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ನಮ್ಮ 5 ದಿನವೂ ಒಂದೊಂದು ದಿನ ಬಿಟ್ಟು ಒಂದೊಂದು ದಿನ ಒಂದೊಂದು ಕಾರ್ಯಕ್ರಮನ ಇಟ್ಕೊಂಡಿರ್ತಾರೆ. ಅದರದ್ದು ಡೀಟೇಲ್ಸ್ ಎಲ್ಲ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಏನೇನಿದೆ ಅಂತೇಳಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ದೇವಸ್ಥಾನಕ್ಕೆ ಬಂದಿಲ್ಲ ಅಂದರೆ ಒಂದು ಸರ್ತಿ ದೇವಸ್ಥಾನಕ್ಕೆ ಬಂದುಬಿಟ್ಟು ಭೇಟಿ ನೀಡಿ. ಅಮ್ಮನವರು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ತಾರೆ ಅಂತೇಳಿ ನಾನು ಹೇಳ್ತೀನಿ. ಯಾಕಂದರೆ ನಾವೇ ದೇವಸ್ಥಾನದ ಪೂಜೆಗಳನ್ನು ಮಾಡ್ತೀವಿ. ಅಲ್ಲಿ ಮಂಗಳಾರತಿ ಮಾಡ್ತಿರೋರು ಅವರೆಲ್ಲರೂ ನಮ್ಮ ಅಪ್ಪಾರು ಇದ್ದಾರೆ, ನಮ್ಮ ಮನೆಯವ್ರು ಕೂಡ ಮಾಡ್ತಾರೆ. ನಾವೇ ನಮ್ಮ ಎರಡು ದೇವಸ್ಥಾನ ಅದಾವ, ಎರಡು ಗುಡಿ ಅದಾವ. ಬೆಟ್ಟದ ಚೌಡೇಶ್ವರಿ ದೇವಸ್ಥಾನ ಅಂತೇಳ್ಬಿಟ್ಟು, ಮತ್ತು ಇದು ಈಗ ನೋಡ್ತಾ ಇದ್ದೀರಲ್ಲ, ಇದು ಕಲ್ಗುಡಿ ದೇವಸ್ಥಾನ ಅಂತೇಳಿ ಕರೀತಾರೆ. ಇದು ಕೆಳಗಡೆ ಇದೆ. ಅದು ಬೆಟ್ಟದ ಚೌಡೇಶ್ವರಿ ಅಂದರೆ ಸ್ವಲ್ಪ ಮೆಟ್ಲಿದ್ದಾವೆ, ಅಲ್ಲಿ ಹತ್ಕೊಂಡು ಹೋಗ್ಬೇಕು. ಅಲ್ಲಿ ಆ ಗುಡಿ ಹತ್ರನೇ ನಮ್ಮ ಮನೆ ಇರೋದು. ಇಲ್ಲೀಗ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡ್ತಾ ಇದ್ದಾರೆ ನಮ್ಮ ಮಹಿಳೆಯರು. ಯಾರು ಅಂತ ಇನ್ನೂ ಸಾಕಷ್ಟು ಮಹಿಳೆಯರು ಬರ್ತಾ ಇದ್ದರು, ಆದರೆ ಕಾರಣಾಂತರದಿಂದ ಮಹಿಳೆಯರು ಕೂಡ ಬಂದಿಲ್ಲ, ಕಮ್ಮಿ ಇದ್ದಾರೆ. ಸ್ವಲ್ಪ ಹೆಣ್ಮಕ್ಳು ಪ್ರಾಬ್ಲಮ್ಗಳು ಇರ್ತವೆ, ಅದಕ್ಕೋಸ್ಕರ ಹೆಣ್ಮಕ್ಳು ಕಡಿಮೆ ಇದ್ದಾರೆ. ಇಲ್ಲಿ ನೋಡ್ರಿ, ಈಗ ಮಂಗಳಾರತಿ ಮಾಡ್ತಾ ಇದ್ದಾರಲ್ಲ, ಇವರು ನಮ್ಮ ಅಪ್ಪಾರು. ಮಂಗಳಾರತಿ ಮುಗಿಸ್ಕೊಂಡು ಬಂದು ಮತ್ತೆ ಲಲಿತಾ ಸಹಸ್ರನಾಮ ಓದಕ್ಕೆ ಕೂತ್ಕೋತಾರೆ ಮಹಿಳೆಯರು. ಇಷ್ಟು ಜನ ಇದ್ದಾರೆ, ಇನ್ನೂ ಅರ್ಧ ಗುಡಿನೇ ತುಂಬುತ್ತಾ ಅಷ್ಟು ಜನ ಇದ್ದಾರೆ. ಕಾರಣಾಂತರದಿಂದ ಅವರು ಬಂದಿಲ್ಲ. ಆದರೆ ಜಾತ್ರೆ ದಿವಸ ಮಾತ್ರ ತುಂಬ ಜನನೇ ಬರ್ತಾರೆ. ಅವ್ರು ಯಾರ್ಯಾರು ಗುರ್ತಿನಲ್ಲಿದ್ದಾರೆ ಅವರೆಲ್ಲರೂ ಪಾರಾಯಣ ಮಾಡೋಕೆ ಬರ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ.